Exam contest ಮಾಡಿದ್ಯಾ?
ಹ್ಞೂ ಹ್ಞೂ ಚೆನ್ನಾಗಿತ್ತು.
ಮಾತಾಡು. ಹೆಂಗಿತ್ತು? ಎಷ್ಟು ಮಾರ್ಕ್ಸ್ ಬಿಡಿಸಿದ್ಯಾ ಟೋಟಲ್?
Fifty marks.
Tough ಇತ್ತಾ?
ಈಸಿ ಇತ್ತು.
ಈಸಿ ಇತ್ತಾ? ನೆಕ್ಸ್ಟ್ ಹಾಟ್ ಸೀಟ್ಗೆ ಸೆಲೆಕ್ಷನ್ ಆಗ್ಬೋದಾ?
ಹ್ಞೂ ಹ್ಞೂ
ಹೇಳು. ನಿನ್ನ ಹೆಸರೇನು?
ಶ್ರದ್ಧಾ ಶ್ರದ್ಧಾ.
ಯಾವ school?
P B S central school.
Central school. Thank you. Exams ಬರೆದ್ರಾ? ಹೆಂಗಿತ್ತು ಎಕ್ಸಾಮ್ ಎಲ್ಲ?
ಚೆನ್ನಾಗಿತ್ರಿ.
ಎಷ್ಟು ಬ ಎಷ್ಟು ಮಾರ್ಕ್ಸ್ ಬಿಡಿಸಿರಿ ಟೋಟಲ್?
Fifty marks.
Fifty marks ಇತ್ತಾ? ಎಲ್ಲಷ್ಟು ಎಲ್ಲಷ್ಟು ಬಿಡಿಸಿರಾ?
ಎಲ್ಲಾನು ಬಿಡ್ತೀವ್ರಿ ಸರ್. ಏನೋ ಎಕ್ಸ್ಪೀರಿಯನ್ಸ್ ಚಲೋ ಐತ್ರಿ.
ಹೌದಾ? ಮುಂದೆ ಕಾನ್ಫಿಡೆಂಟಾಗಿ ಬರ್ಬೋದಾ ಹಾಟ್ ಶೀಟಿಗೆ?
ಬರ್ಬೋದ್ರಿ.
ಹಾಂ, ಎಷ್ಟು ಮಾರ್ಕ್ಸ್ ತೊಗೋಬೋದು ಅಂದಾಜು?
Forty eight forty eight.
Forty eight ತನಕ ತೊಗೋಬೋದು. ಯಾವ ಸ್ಕೂಲು?
Adarsha school.
ಹೆಂಗಿತ್ತು ಎಕ್ಸಾಮ್ ಎಲ್ಲ? ಹೆಂಗೆ ಬರ್ದ್ರಿ ಎಲ್ಲ? ಹಾಂ ಹಾಂ ಎಷ್ಟು ಮಾರ್ಕ್ಸ್ ಬಿಡು ಟೋಟಲ್? ಫಾರ್ಟಿ ನೈನ್ ತನ. ಹಾಟ್ ಶೀಟಲ್ಲಿ ಸೆಲೆಕ್ಷನ್ ಆಗ್ತೀರಾ? ಹೌದಾ? Thank you, all the best. ಯಾವ ಸ್ಕೂಲು?
G H S Alkavatgi sir.
ಮಾಡಿ. ಲಕ್ಷ ಎಕ್ಸಾಮ್ ಎಲ್ಲ ಬರೆದ್ರಾ?
ಬರ್ದೀವಿ ಸರ್.
ಹೆಂಗಿತ್ತು?
ಚೆನ್ನಾಗಿತ್ತು.
ಕ್ವಶನ್ಸ್ ಎಲ್ಲ ಈಸಿ ಇದ್ವಾ, ಟಫ್ ಇದ್ವಾ?
ಚೆನ್ನಾಗಿತ್ತು. ಈಸಿ ಇದ್ದು.
ಈಸಿ ಇದ್ವಾ? ಎಷ್ಟು ಮಾರ್ಕ್ಸ್ ಬರ್ಬೋದು ಅಂದಾಜು?
Fifty.
Fifty?
Yes sir.
Hot seat selection ಆಗ್ಬೋದಾ?
Yes sir.
ಯಾವ ಸ್ಕೂಲ್ ಎಲ್ಲ?
Cement school.
All the best.
Thank you sir.
ಯಾವ ಸ್ಕೂಲ್ ಬಂದು?
Little flower school.
ಯಾವ ಊರು?
Lingsugur, Huligudda.
ಸ್ಕೂಲಿಂದ ಇಲ್ಲಿ ಏನು ಬಂದಿದ್ರಿ?
ಹಾಂ, ಎಕ್ಸಾಮ್ ಬರಕ್ಕೆ ಬಂದಿದ್ದೀವಿ.
ಯಾವ್ದು ಎಕ್ಸಾಮ?
ಲಕ್ಷಾಧಿಪತಿ ಚಿನ್ನದ.
ಹೆಂಗಿತ್ತು ಎಕ್ಸಾಮ್ ಎಲ್ಲ?
ಚೆನ್ನಾಗಿತ್ತು.
ಕ್ವಶನ್ಸ್ ಟಫ್ ಇದ್ವಾ?
ಇಲ್ಲ, ಈಸಿ ಇದು.
ಈಸಿ ಇದ್ವಾ?
ಹಾಂ.
ಅಂದ್ರೆ ಪಾಸ್ ಮಾಡ್ತೀರಾ? ಈಗ ಆಲ್ರೆಡಿ ಹಾಟ್ ಶೀಟಿಗೆ ಬರ್ತೀರಾ?
ಹಾಂ.
ಇದ್ರಲ್ಲಿ ಎಷ್ಟು ಮಾರ್ಕ್ಸ್ ಬರ್ಬೋದು ಇದರಲ್ಲಿ?
ಫೋರ್ಟಿ ಫೈವ್ ಇಲ್ಲ ಫೋರ್ಟಿ ಸಿಕ್ಸ್ ಬರ್ಬೋದು.
ಫೋರ್ಟಿ ಸಿಕ್ಸ್ ತನಕ ಬರ್ಬೋದಾ?
ಹಾಂ.
Okay, all the best.
Thank you sir.
ಯಾವ ಸ್ಕೂಲ್ ಮಾ?
Chaitanya model techno school.
ಯಾವ ಊರು?
Kasba Lingsugur.
ನಿನ್ನ ಹೆಸರು?
ರೇಖಾ.
ರೇಖಾ, ಏನಕ್ಕೆ ಪಾಸ್ಮೆಂಟ್ ಮಾಡಿದ್ಯಾ ಇಲ್ಲಿ?
ಚಿನ್ನದ ಚಿನ್ನದ ನಾಡಿನ ಲಕ್ಷಾಧಿಪತಿ.
ಎಕ್ಸಾಮಲ್ಲಿ ಚೆನ್ನಾಗಿ ಬರ್ದಿಯಾ?
ಹ್ಞೂ.
ಎಷ್ಟು ಮಾರ್ಕ್ಸ್ ಬರ್ಬೋದು?
ಫೋರ್ಟಿ ಫೈವ್.
ಫೋರ್ಟಿ ಫೈವ್ ತನಕ ಬರ್ಬೋದಾ? ಹಾಟ್ ಸೀಟ್ ಸೆಲೆಕ್ಷನ್ ಆಗ್ತೀಯಾ ಪಕ್ಕನಾ?
ಪಕ್ಕ.
Guarantee?
Guarantee.
Okay, all the best.
Thank you sir.
ನಿಮ್ಮ ಹೆಸರು?
ರೇಣುಕಾ.
ಏನಕ್ಕೆ ಬಂದಿದ್ದೀರಿ ಇಲ್ಲಿ?
ಚಿನ್ನದ ನಾಡಿನ ಲಕ್ಷಾಧಿಪತಿ ಎಕ್ಸಾಮ್ ಬರೆಯಕ್ಕೆ ಬಂದಿದ್ವಿ.
ಎಕ್ಸಾಮ್ ಬರೆಯಕ್ಕೆ ಬರ್ತೀರಾ? ಹೆಂಗಿತ್ತು ಎಕ್ಸಾಮ್ ಎಲ್ಲ?
ಚೆನ್ನಾಗಿತ್ತು ರೀ.
ಭಾಳ ಟಫ್ ಇತ್ತಾ ಕ್ವಶನ್?
ಈಸಿ ಇತ್ತು ರೀ.
ಈಸಿ ಇತ್ತಾ? ಎಷ್ಟು ಮಾರ್ಕ್ಸ್ ಬಿಡಿಸಿದ್ದೀರಾ?
Out of out.
ಹೌದಾ? ಗ್ಯಾರಂಟಿ ಸೆಲೆಕ್ಷನ್ ಆಗ್ತೀರಾ?
Yes sir.
ಅಂದ್ರೆ ಲಕ್ಷ ಗೆದ್ಕೊಂಡು ಹೋಗ್ತೀರಾ?
Yes sir.
ಗ್ಯಾರಂಟಿನಾ?
Yes sir.
Okay, all the best.
Thank you sir.
ಏನು ಹೆಸರು ನಿಂದು?
Sanjana.
Sanjana, ಯಾವ ಸ್ಕೂಲು?
ಅಪ್ಪೋಜಿದಾಮ.
ಎಲ್ಲಿ?
ಮುದ್ಗಲ್.
ಮುದ್ಗಲ್. ಮುದ್ಗಲ್ ಎಲ್ಲಿ ಬಂದಿದ್ಯಾ?
Yes sir.
ಏನಕ್ಕೆ ಬಂದಿದ್ಯಾ?
ಚಿನ್ನದ ನಾಡಿನ ಲಕ್ಷಾಧಿಪತಿ ಎಕ್ಸಾಮ್ ರೀ.
ಎಕ್ಸಾಮ್ ಬರೆಯಕ್ಕೆ ಬಂದಿದ್ಯಾ? ಹೆಂಗಾಯ್ತು ಎಕ್ಸಾಮ್ ಎಲ್ಲ?
ಚೆನ್ನಾಗೈತೆ.
ಕ್ವಶನ್ ಎಲ್ಲ ಟಫ್ ಇತ್ತಾ?
ಈಸಿ ಇತ್ತು ಸರ್.
ಈಸಿ ಇತ್ತಾ? ಎಷ್ಟು ಬಿಡಿಸಿದ್ಯಾ?
Forty five miles.
Forty five ಮೇಲೆ. ಹಾರ್ಟ್ ಶೀಟ್ ಸೆಲೆಕ್ಷನ್ ಆಗ್ತೀಯಾ?
ಎಸ್.
ಲಕ್ಷ ಗೆಲ್ಲೋದು ಗ್ಯಾರಂಟಿನಾ?
ಎಸ್.
ಹೌದಾ? Okay, all the best.
Thank you sir.
ಏನು ಹೆಸರಮ್ಮ?
ನಿವೇದಿತಾ.
ನಿವೇದಿತಾ, ಯಾವ ಊರು?
ಮುದ್ಗಲ್.
ಮುದ್ಗಲ್. ಏನಕ್ಕೆ ಬಂದಿದ್ಯಾ ಇಲ್ಲಿ?
ಹಟ್ಟಿ ಚಿನ್ನದ ಗಣಿ ಲಕ್ಷಾಧಿಪತಿ ಎಕ್ಸಾಮ್.
ಲಕ್ಷಾಧಿಪತಿ ಎಕ್ಸಾಮ್ ಪಾಸ್ ಬಂದಿದ್ಯಾ?
ಎಕ್ಸಾಮ್ ಬರಕ್ಕೆ.
ಚೆನ್ನಾಗಿ ಬರೆದ್ಯಾ?
ಹಾಂ ಸರ್.
ಎಷ್ಟು ಗ್ಯಾರಂಟಿ ಮಾರ್ಕ್ಸ್ ಮಾರ್ಕ್ಸ್ ಎಷ್ಟು ಬರ್ಬೋದು?
Forty five above.
Forty five above selection ಆಗ್ಬೋದಾ?
Yes sir.
Lakh ಗೆಲ್ತೀಯಾ? ಗೆದ್ದೇ ಗೆಲ್ತೀಯಾ? ಹಾರ್ಟ್ ಶೀಟ್ ಸೆಲೆಕ್ಷನ್ ಆಗ್ತೀಯಾ?
Yes sir.
Okay, all the best.
Thank you sir.
ಯಾವ ಊರಪ್ಪಿ?
Lingsur.
Lingsur. ಏನು ಬಂದಿದೆಯಾ ಇಲ್ಲಿ?
ಇದು ಚಿನ್ನದ ನಾಡಿ ಲಕ್ಷಾಧಿಪತಿ ಎಕ್ಸಾಮ್ ಬರೆಯಕ್ಕೆ.
ಎಕ್ಸಾಮ್ ಬರೆಯಕ್ಕೆ ಬಂದಿದ್ಯಾ?
ಹಾಂ.
ಎಕ್ಸಾಮ್ ಬರ್ದ್ಯಾ?
ಹಾಂ.
ಕ್ವಶನ್ಸ್ ಎಲ್ಲ ಹೆಂಗಿತ್ತು?
ಈಸಿ ಇತ್ತು.
ಈಸಿ ಇತ್ತಾ?
ಹಾಂ.
ಎಷ್ಟು ಮಾರ್ಕ್ಸ್ ಬಿಡಿಸಿದ್ಯಾ?
Forty eight above.
Forty eight above ಅಂದ್ರೆ ಸೆಲೆಕ್ಷನ್ ಆಗ್ತೀಯಾ? ಲಕ್ಷ ಗೆಲ್ಲ
ಆ ಥರ ಏನಿಲ್ಲ, ಅಂದರೆ ಆಗಬಹುದು.
ಆಗ್ಬೋದು. ನಿನ್ಗೆ ಎಷ್ಟು ಹೋಪ್ ಇದೆ ಆಗ್ತೀನಿ ಅನ್ನೋದಕ್ಕೆ?
Hundred percent.
Hundred percent ಅಂದ್ರೆ ಆರ್ಟ್ ಶೀಟಿಗೆ ಸೆಲೆಕ್ಷನ್ ಆಗ್ತೀಯಾ?
ಆಗಬಹುದು.
ಆಗ್ಬೋದು. ನಿನ್ನ ಹೆಸರು?
Atharva Buddini.
Okay, all the best.
Thank
Sir, ನಮ್ಮ ಹೆಸರು ಮಾಂತೇಶ್ ಅಂತೇಳಿ. ಆ, ನಾವು ಮುದ್ಗಲಿಂದ ಬಂದಿರೋ ಸರ್, ಅಪ್ಪು ವಿದ್ಯಾಧಾಮ ಕೋಚಿಂಗ್ ಕ್ಲಾಸಿಂದ. ಆ, ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮ ನಿಜವಾಗ್ಲೂ ಭಾಳ ಅದ್ಭುತವಾಗಿತ್ತು. ಇದನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಒಂದು ಕಮಿಟಿಯವರಿಗೆ ತುಂಬ ಹೃದಯದ ಧನ್ಯವಾದಗಳು. ಯಾಕಂದರೆ ಮಕ್ಕಳಿಗೆ ಸ್ಪರ್ಧಾತ್ಮಕ ಮನೋಭಾವನೆ ಯಾವ ರೀತಿ ಬರಬೇಕು ಅನ್ನೋದಕ್ಕೆ ಇದೊಂದು ಒಳ್ಳೆಯ ವೇದಿಕೆ. ಅದರ ಜೊತೆಗೆ ಮಕ್ಕಳಿಗೆ ಅಡ್ವಾನ್ಸಾಗಿ ನೋಟ್ಸನ್ನು ಕೊಟ್ಟು ಅದನ್ನು ರೆಫರ್ ಮಾಡಿಸಿ ಅದರಲ್ಲೇ ಕೆಲವೊಂದಿಷ್ಟು ಕ್ವಶನ್ಗಳನ್ನು ಆಯ್ಕೆ ಮಾಡಿ ಮಕ್ಕಳಿಗೆ ಈ ಥರ ಎಕ್ಸಾಮ್ ತೊಗೊಂಡಿರೋದ್ರಿಂದ ಆ ಮಕ್ಕಳು ಎಲ್ಲರನ್ನೂ ಅದನ್ನೆಲ್ಲ ಓದಿರೋದ್ರಿಂದ ಹೆಚ್ಚಿನ ಒಂದು ಜ್ಞಾನ ಬಂದಿರತಕ್ಕಂಥದ್ದು. ಆಮೇಲೆ ಮ- ಮಕ್ಕಳಿಗೆ ಕೂಡ ಈಗ ಗೊತ್ತಾಯಿತು, ಮುಂದೆ ನಾವು ಮುಂದೆ ಆ, ಶಿಕ್ಷಣ ಕಲಿತ ಆದ ನಂತರ ಕಾಂಪಿಟೇಟಿವ್ ಎಕ್ಸಾಮ್ನ ಯಾವ ರೀತಿ ಫೇಸ್ ಮಾಡ್ಬೇಕು ಅನ್ನೋದು ಕೂಡ ಇದರಿಂದ ಗೊತ್ತಾಗಿದೆ. ಈ ಥರ ಹೆಚ್ಚಿನ ಮಟ್ಟದಲ್ಲಿ ಇನ್ನೂ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮ ಆ, ಈ ಥರ ನಡೀಲಿ, ಈ ಥರ ಮಕ್ಕಳಿಗೆ ಒಳ್ಳೆಯ ಒಂದು ವೇದಿಕೆ ಸಿಗಲಿ. ಯಾಕಂದರೆ ಯಾರು ಗೆಲ್ತಾರೋ ಸೋಲ್ತಾರೋ ಅದು ಮುಖ್ಯ ಅಲ್ಲ, ಇಲ್ಲಿ ಬಂದು ಭಾಗವಹಿಸೋದ್ರಿಂದ ಆ ಮಕ್ಕಳಿಗೆ ಒಂದು ಅದ್ಭುತ ಜ್ಞಾನ ಸಿಗುತ್ತೆ ಅನ್ನೋದಕ್ಕೆ ಇವತ್ತು ನಮ್ಮ ವಿದ್ಯಾರ್ಥಿಗಳು ಮತ್ತು ನಾನು ಕೂಡ ಒಂದು ಸಾಕ್ಷಿಯಾಗಿದ್ದತಕ್ಕಂಥ ಸರ್. ಭಾಳ ಅಚ್ಚುಕಟ್ಟಾಗಿ ಎಕ್ಸಾಮ್ನ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ರು. ಆ ಒಂದು ನಮ್ಮ ಪಾಲಕರು ಕೂಡ ವ್ಯವಸ್ಥೆ ಆಗಿರ್ಬೋದು, ಮಕ್ಕಳ ಎಕ್ಸಾಮಿಗೆ ಹೋಗ್ತಕ್ಕಂಥ ಅಲ್ಲಿ ನಂಬರ್ಸ್ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ಕೂಡ ಭಾಳ ಅಚ್ಚುಕಟ್ಟಾಗಿ ಒಂದು ಕಾಂಪಿಟೇಟಿವ್ ಎಕ್ಸಾಮಿಗೆ ಯಾವ ರೀತಿ ಇರುತ್ತೋ ಅದೇ ರೀತಿ ಎಕ್ಸಾಮ್ನ ಇವತ್ತು ಆಯೋಜನೆ ಮಾಡಿದರು. ಈ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಕಮಿಟಿಯವರಿಗೂ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಸರ್.
ಎಷ್ಟು ಜನ ಕರ್ಕೊಂಡ್ ವಿದ್ಯಾರ್ಥಿಗಳನ್ನ?
ಸರ್, ಮೂವತ್ತು ಮಕ್ಕಳು ಇವತ್ತು ಈ ಒಂದು ಎಕ್ಸಾಮಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಸರ್.
ಮೂವತ್ತರ ಎಷ್ಟು ಜನ ಇದಾಗ್ಬೋದು ಸರ್ ಸೆಲೆಕ್ಷನ್?
ಸರ್, ನನ್ನ ಅಂದಾಜಿನ ಪ್ರಕಾರ ನನ್ನ ವಿದ್ಯಾರ್ಥಿಗಳೊಂದು ಹದಿನೈದರಿಂದ ಇಪ್ಪತ್ತು ಮಕ್ಕಳು ಸೆಲೆಕ್ಷನ್ ಆಗ್ತಾರೆ ಸರ್. ಯಾಕಂದರೆ ಇದು ಅಪ್ಪು ವಿದ್ಯಾಧಾಮ ನಿಮ್ಗೆ ಎಲ್ಲ ನೋಡಿರ್ತಾರೆ ಸರ್. ಇಲ್ಲಿ ಮ ಇಲ್ಲಿ ಬಂದಿರತಕ್ಕಂಥ ಎಷ್ಟೋ ಮಕ್ಕಳು ಆ ವಿಶ್ವ ದಾಖಲೆ ಮಾಡಿರ್ತಕ್ಕಂಥ ಮಕ್ಕಳು ಅತಿ ಹೆಚ್ಚು ಮಕ್ಕಳಿದ್ದಾರೆ. ನಲವತ್ತೆಂಟು ವರ್ಲ್ಡ್ ರೆಕಾರ್ಡ್ಗಳನ್ನು ಮಾಡಿರ್ತಕ್ಕಂಥ ಮಕ್ಕಳು ಇಲ್ಲಿ ಬಂದಿದ್ದಾರೆ. ಹಾಗಾಗಿ ಇದರಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಮಕ್ಕಳು ಸೆಲೆಕ್ಷನ್ ಆಗ್ತಾರೆ. ಆರ್ಟ್ ಶೀಟಿಗೆ ಒಂದಾದ್ರೂ ಮಗು ಕುಂದಿರ್ತಾನೆ ಒಂದು ಮನೋಭಾವನೆ ಇದೆ. ಬಟ್ ಕುಂದ್ರಲ್ಲ ಅಂತ ಕೂಡ ನಾನು ಹಾರೈಸ್ತೀನಿ ಸರ್. ನಮ್ಮ ಹೆಸರು ಡಾಕ್ಟರ್ ಮಾಂತೇಶ್ ಅಂತ ಹೇಳಿ ಸರ್. ಹಾಂ ಸರ್. ಚಿನ್ನದ ನಾಡಿ. ಧನ್ಯವಾದಗಳು ಅಂತ ಹೇಳ್ರಿ ಲಾಸ್ಟ್.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.